ಸಂಗೀತ ಲೋಕದಲ್ಲಿ ತನ್ನ ಅಮರ ಕಂಠದಿಂದಲೇ ಇಡೀ ಜಗತ್ತನ್ನು ಮೆಚ್ಚಿಸಿದ ಗಂಗೂಬಾಯಿ ಹಾನಗಲ್ ಅವರ ಜನ್ಮಸ್ಥಳದ ಸ್ಥಿತಿ ಇಂದು ಹೃದಯ ವಿದ್ರಾವಕವಾಗಿದೆ. ಒಂದಾನೊಂದು ಕಾಲದಲ್ಲಿ ಸಂಗೀತ ಪಾಠಶಾಲೆಯಂತೆ ಪ್ರತಿಧ್ವನಿಸುತ್ತಿದ್ದ ಆ ಮನೆ ಇದೀಗ ಸಂಪೂರ್ಣ ಹಾಳಾಗಿದೆ. ಗೋಡೆಗಳು ಕುಸಿದು ಗಿಡಗಂಟೆಗಳು ಬೆಳೆದಿರುವ ದೃಶ್ಯ ನೋಡುವಂತಿಲ್ಲ. ಸಂಗೀತದ ತೀರ್ಥಕ್ಷೇತ್ರವಾಗಬೇಕಿದ್ದ ಸ್ಥಳ ಇಂದು ನಿರ್ಲಕ್ಷ್ಯದಿಂದ ಧೂಳಿನಡಿಯಲ್ಲಿ ಮಣ್ಣಾಗಿ ಹೋಗುತ್ತಿದೆ. ಇದು ಕೇವಲ ಒಂದು ಮನೆಯಲ್ಲ, ಇದು ಸಂಗೀತದ ಪಾವನ ಮಂದಿರ. ಗಂಗೂಬಾಯಿ ಅವರ ಬಾಲ್ಯ, ಅವರ ಮೊದಲ ರಾಗ, ಅವರ ಕನಸುಗಳು ಎಲ್ಲವೂ ಇಲ್ಲಿ ಮೂಡಿಬಂದಿದ್ದವು. ಆದರೆ ಇದೀಗ ಆ ನೆನಪುಗಳೇ ಅವಶೇಷಗಳ ನಡುವಿನಲ್ಲಿ ಅಡಗಿಕೊಂಡಿವೆ. ಸಾಂಸ್ಕೃತಿಕ ಹೆಮ್ಮೆಯನ್ನೇ ಹೊತ್ತಿರುವ ಈ ನೆಲವನ್ನು ಉಳಿಸಿಕೊಳ್ಳುವುದು ಕೇವಲ ಹಾನಗಲ್ ಅಥವಾ ಧಾರವಾಡದ ಹೊಣೆಗಾರಿಕೆ ಅಲ್ಲ, ಇದು ನಮ್ಮೆಲ್ಲರ ಜವಾಬ್ದಾರಿ. ಈ ಪವಿತ್ರ ಸ್ಥಳವನ್ನು ಪುನರ್ನಿರ್ಮಿಸಿ ಭವಿಷ್ಯದ ಪೀಳಿಗೆಗೆ ಸಂಗೀತದ ಪ್ರೇರಣೆಯಾಗಿ ಉಳಿಸುವುದು ನಮ್ಮ ಕರ್ತವ್ಯ. ಇಲ್ಲದಿದ್ದರೆ ಇಂತಹ ಸಾಂಸ್ಕೃತಿಕ ಆಸ್ತಿಗಳು ಕೇವಲ ಇತಿಹಾಸದ ಪುಟಗಳಲ್ಲಿ ಮಾತ್ರ ಉಳಿದುಬಿಡುತ್ತವೆ. ಗಂಗೂಬಾಯಿ ಹಾನಗಲ್ ಅವರ ಜನ್ಮಸ್ಥಳವನ್ನು ನಾವು ಮತ್ತೆ ಜೀವಂತಗೊಳಿಸೋಣ.